ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ತು ಸಂಸ್ಥೆ ವತಿಯಿಂದ ಇಂದು ಕೋಲಾರ ಬೆಂಗಳೂರು ಗ್ರಾಮಾಂತರ ಗಡಿ ಭಾಗದಲ್ಲಿ ಖಾಸಗಿ ಬಸ್ಸು ಅತಿ ವೇಗವಾಗಿ ಹದ್ದು ಮೀರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಕ್ಕೆ ಈಡಾಗಿದೆ. ನಮ್ಮ ಸಂಸ್ಥೆಯ ಕೋಲಾರ ಜಿಲ್ಲಾ ಘಟಕದ ವತಿಯಿಂದ ಈ ವಿಚಾರವನ್ನು ಖಂಡಿಸಿ RTO ಅಧಿಕಾರಿಗಳ ವಿರುದ್ಧ ಕೋಲಾರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಇದೆ. ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ ಪರಿಷತ್ತು ಸಂಸ್ಥೆಯ ವತಿಯಿಂದ ಇವತ್ತು ಏನು ಕೋಲಾರ ಜಿಲ್ಲೆಯ ಗಡಿಭಾಗದಲ್ಲಿ ಒಂದು ಖಾಸಗಿ ಬಸ್ಸು, KGF ಇಂದ ಬರ್ತಕ್ಕಂಥ ಖಾಸಗಿ ಬಸ್ಸು ಹೈವೇಯಲ್ಲಿ ಬೆಂಗಳೂರು ಮತ್ತೆ ತಿರುಪತಿ ಹೈವೇನಲ್ಲಿ NH ಅಲ್ಲಿ ಒಂದು ಭಯಾನಕವಾದಂತ ಒಂದು ಆಕ್ಸಿಡೆಂಟ್ ಆಗಿದೆ. ಈ ಪ್ರೈವೇಟ್ ಗಾಡಿಗಳವರು, ಪ್ರೈವೇಟ್ ಬಸ್ ಅವರು, ಇವರು ಫಾಸ್ಟ್ ಬಂದ್ಬಿಟ್ಟು ಅತಿ ಹೆಚ್ಚಿನ ಫಾಸ್ಟ್. ಟೌನ್ ಅಲ್ಲಾಗ್ಲಿ ನಗರದಲ್ಲಿ ಪಟ್ಟಣದಲ್ಲಿ ಕೂಡ ಇವ್ರಿಗೆ ಅತಿ ಮಿತಿ ಇಲ್ಲ. ಇವರ ಒಂದು ಓವರ್ಲೋಡ್ ಹಾಕೊಂಡು ಇವ್ರು ಬರೋದನ್ನ ಬಂದ್ಬಿಟ್ಟು ಬಹಳ ಖಂಡನೀಯ. ಇನ್ನೊಂದು ವಿಚಾರ ಏನಂತಂದ್ರೆ, ಇವ್ರಿಗೆ ಬಂದ್ಬಿಟ್ಟು ಯಾವುದೇ ರೀತಿಯಾದಂತ ಒಂದು ಹದ್ದಿಲ್ಲ, ಒಂದು ಮಿತಿ ಇಲ್ಲ, ಇತಿ ಇಲ್ಲ. ಇಷ್ಟೊಂದು ದೊಡ್ಡ ಆಕ್ಸಿಡೆಂಟ್ ಆಗಿದೆ. ಯಾರಿಗಾದ್ರೂ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರ್ ಜವಾಬ್ದಾರರು ಇಲ್ಲಿ? ಇದನ್ನ ಬಂದ್ಬಿಟ್ಟು ನಮ್ಮ ಕೋಲಾರ ಜಿಲ್ಲೆಯ RTOಗಳು ಅವರು ಬಹಳ ನಿಗಾ ವಹಿಸ್ಬೇಕಾಗಿದೆ. ಈ ಖಾಸಗಿ ಬಸ್ಗಳ ಮೇಲೆ ನಿಗಾ ವಹಿಸ್ಬೇಕು. ಇನ್ಮೇಲೆ ನಾವು ಕಾನೂನು ರೀತಿಯಾದಂತ ಹೋರಾಟ ಮಾಡ್ಬೇಕಾಗತ್ತೆ. ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೊಂದೇ ಅಲ್ಲ, ಟೌನ್ ಅಲ್ಲಿ ಕೂಡ ನಗರದಲ್ಲಿ ಕೂಡ ಬಸ್ಸುಗಳು ಅವರು ಬರುವಂತ ಫಾಸ್ಟ್ ಟೌನ್ ಅಲ್ಲಿ ಬಂದ್ಬಿಟ್ಟು 70, 60, 70ರಲ್ಲಿ ಬರ್ತಾರೆ ಅವರು. ಏನಕ್ಕೆ, ಯಾಕೆ ನೀವು ಇದನ್ನ ಇದು ಮಾಡ್ತಾ ಇಲ್ಲ? ನೀವು ಯಾಕೆ ಇದನ್ನ ನಿಯಂತ್ರಣ ಮಾಡ್ತಾ ಇಲ್ಲ RTOಗಳು? ಅದಕ್ಕೆ ಸರಿಯಾದಂತ ಲೈಸೆನ್ಸ್ ಇರೋದಿಲ್ಲ, ರೂಟ್ ಇದು ಇರೋದಿಲ್ಲ ಅವ್ರಿಗೆ. ಅದಕ್ಕೆ ಸರಿಯಾದಂತ ದಾಖಲೆಗಳು ಇರ್ತೀರಾ? ಅವುಗಳನ್ನ ಬಂದ್ಬಿಟ್ಟು ನೀವು ಬಿಟ್ಟು ಲಂಚ ತಗೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಈ ರೀತಿಯಾದಂತ ಅನಾಹುತಗಳು ನಡೀತಾ ಇದೆ. ನೋಡಿ, ಈ ಬಸ್ಸಲ್ಲಿ ಎಷ್ಟು ಜನ ಬಂದಿದ್ದಾರೆ ಗೊತ್ತಾ ಇದ್ರಲ್ಲಿ? ಆದ್ರಿಂದ ನಾವು ನಮ್ಮ ಸಂಸ್ಥೆಯ ವತಿಯಿಂದ ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ತಗೊಂಡು ನಾವು ಈ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತೇವೆ. ಮತ್ತೆ ಸಂಬಂಧಪಟ್ಟಂತ ಯಾರು ನಮ್ಮ RTO office ಅಧಿಕಾರಿಗಳು ಕೂಡ ಅವ್ರ ನಿರ್ಲಕ್ಷ್ಯ ಧೋರಣೆ, ಬೇಜವಾಬ್ದಾರಿ, ಅವರು ಮಾಮೂಲಿ ತಗೊಂಡು ಈ ರೀತಿಯಾಗಿ ಖಾಸಗಿ ಬಸ್ಗಳನ್ನ ಬಿಡ್ತಾ ಇದ್ದಾರೆ. ಗೌರ್ಮೆಂಟ್ ಬಸ್ಗಳಿಗೆ ಸ್ಪೀಡ್ ಲಿಮಿಟ್ ಇಲ್ಲ ಇವ್ರಿಗೆ. ಅತಿ ವೇಗ, ಮಿತಿ ಮೀರಿ ವೇಗ ಇವರು ಬರೋದು ಬಸ್ಗಳಲ್ಲಿ, ಹೈವೇಗಳಲ್ಲಿ ಅವ್ರು ಇಷ್ಟ ಬಂದಂಗೆ ಬರೋದು. ಹಂಗಾಗಿ ಈ ವಿಚಾರವನ್ನ ನಾವು ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆಯಲ್ಲಿ ಅವರ ಗಮನಕ್ಕೆ ತರ್ತಾ ಇದ್ದೀವಿ. ಮತ್ತೆ ಇದನ್ನ ಇಮಿಡಿಯೇಟ್ ಆಗಿ ಕೂಡಲೇ ಈ ವಿಚಾರವನ್ನು ಗಂಭೀರವಾಗಿ ತಗೋಬೇಕಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೇನೆ.
RTO office
ಹೇಳ್ಬಿಡು ನೀನೆ.
ಇದು ಪ್ರೈವೇಟ್ ಬಸ್ಗಳಿಗೆ ದಯವಿಟ್ಟು ಒಂದು ಸ್ಪೀಡ್ ಲಿಮಿಟ್ ನ ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಸ್ಪೀಡ್ ಲಿಮಿಟ್ ಗೌರ್ಮೆಂಟ್ ಕಡೆಯಿಂದನೇ ಅನೌನ್ಸ್ ಆದ್ರೆ ಅವರು 70-80ರ ಮೇಲೆ ಹೋಗಕ್ಕಾಗಲ್ಲ. ಯಾವ ಸ್ಪೀಡ್ ಲಿಮಿಟ್ ಕೊಡೋದಿಲ್ವೋ ಅವರು 100 120 ದಾಟ್ತಾರೆ. 100 120 ಹೋದಾಗ ಅಕ್ಕಪಕ್ಕ ಗಾಡಿಗಳು ಟೂ ವೀಲರ್ಸ್ ಬರ್ತಾ ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ರೈತರು ಇರ್ತಾರೆ, ಬಡಬಗ್ಗರು ಹೋಗೋದು. ದಯವಿಟ್ಟು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು RTO office ಗಮನಕ್ಕೆ ತರೋದೇನಪ್ಪ ಅಂತಂದ್ರೆ ಪ್ರೈವೇಟ್ ಬಸ್ಗಳಿಗೆ ಸ್ಪೀಡ್ ಲಿಮಿಟ್ ಅನ್ನು ತಂದು ಕೊಟ್ಟು ನೀವು ಸರ್ಕಾರದಿಂದ ಆದೇಶ ಕೊಟ್ರೆ ಸ್ಪೀಡ್ ಲಿಮಿಟ್ ಮುಖಾಂತರ ನಿಧಾನ ಹೋಗ್ತಾರೆ, ಎಲ್ಲಾ ಅಪರಾಧಗಳನ್ನ ತಡೆಗಟ್ಬೋದು, ಆಮೇಲೆ ಈ ಆಕ್ಸಿಡೆಂಟ್ಗಳನ್ನ ತಡೆಗಟ್ಟಬಹುದು, ಬಡಬಗ್ಗರನ್ನ ರೈತರನ್ನ ಉಳಿಸ್ಬೋದು. ಯಾಕಂತಂದ್ರೆ ಒಬ್ಬ ತಂದೆ ತಾಯಿಯನ್ನ ನಂಬ್ಕೊಂಡು ಒಂದು ಕುಟುಂಬ ಇರ್ತದೆ, ಮಕ್ಕಳು ಇರ್ತಾರೆ, ಜವಾಬ್ದಾರಿ ಇರ್ತಾರೆ. ಒಬ್ರು ಕಲ್ಕೊಂಡ್ರೆ ಅವರು ಬೀದಿಗೆ ಬರ್ತಾರೆ. ದಯವಿಟ್ಟು ತುಂಬಾ ತುಂಬಾ ಕಡೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ ತುಂಬಾ ನಡೀತಾ ಇದೆ. ಪ್ರೈವೇಟ್ ಬಸ್ಗಳಿಗೆ ನೀವು ಸ್ಪೀಡ್ ಲಿಮಿಟ್ ಅನ್ನ ಗೌರ್ಮೆಂಟ್ ಸರ್ಕಾರದಿಂದ RTOಗೆ ನೀವು ಇಷ್ಟೊಂದು 70ಗೆ ಇಲ್ಲ 60ಗೆ ಇವಾಗ ಎಲ್ಲೋ ಬೋರ್ಡ್ಗಳಿಗೆಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. 60ರಿಂದ 70ರಿಂದ ಹೋಗಕ್ಕಾಗಲ್ಲ, 60 ಇಲ್ಲ 70 ಮಾತ್ರ ಸ್ಪೀಡ್ ಲಿಮಿಟ್ ಗೌರ್ಮೆಂಟ್ ಇಂದ ಅನೌನ್ಸ್ ಮಾಡಿದ್ದಾರೆ. ದಯವಿಟ್ಟು ಇದನ್ನ ಮಾಡ್ಬೇಕಂತ ತಮ್ಮಲ್ಲಿ ನಮ್ಮ ಸಂಘಟನೆ ಮಾನವ ಹಕ್ಕುಗಳ ಸಂಘಟನೆ ಕಡೆಯಿಂದ ನಮಗೆ ಮನವಿ ಮಾಡ್ಕೊಂತ ಇದ್ದೀನಿ. ಧನ್ಯವಾದಗಳು.
ತೆಗೀರ.
ಇಲ್ಲಪ್ಪ. ಹಾ, ಝೂಮ್ ಮಾಡ್ಬೇಕಲ್ಲ.
ನಂಬರ್ ಪ್ಲೇಟ್ಗೆ ಜೂಮ್ ಮಾಡ್ರಿ.
ಹಾ.
ಅವ್ರಿಗೆ ತೆಗೀರಿ ಸರ್.
ಕೊಡಿ ಇಲ್ಲ.
ಸ್ಲೋ ಸ್ಲೋ ಆಗತ್ತೆ, ಸ್ಲೋ ಆಗತ್ತೆ.
ಸರ್, ಕೈ ಕಾಲು ಡ್ಯಾಮೇಜ್ ಆಗಿದಾರಪ್ಪ.
ಇನ್ಯಾರ್ಯಾರಿಗಾಗಿದೆ? ಒಬ್ರೇನಾ? ಅದಕ್ಕೇನಾಗಿದೆ? ನಿನ್ನ ಹೆಸರೇನಪ್ಪ?
ನಮ್ಮ ಹೆಸರೇ ಕುತುಬ್, ಮೊಹಮ್ಮದ್ ಕುತುಬ್.
ಯಾವ ಊರು ನಿಮ್ದು?
ಕೋಲಾರ.
ಯಾವ
ನಿಮ್
ನಂಬರ್ ಕೊಡಮ್ಮ, ನಂಬರ್ ಕೊಡು.
ಒಂದ್ ನಿಮಿಷ ಈ ಕಡೆ ಬನ್ನಿ.
ನಿಮಗೆ ನಾವು ಕೇಸ್ ಫೈಲ್ ಮಾಡ್ತೀವಿ, ನಮ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅದು ಇದು ಮಾಡಿಸಿ, ಸರಿನಾ?
ಇದು ಬಸ್ ಅವ್ರ ತಪ್ಪಾ ಇಲ್ಲ ಬೇರೆ ಗಾಡಿ?
ಸರ್, ಯಾರೋ ಟೂ ವೀಲರ್ ಅಡ್ಡ ಬಂದಿದ್ದು.
ಹಾ.